ವಿಕ್ರಮಾದಿತ್ಯನ ಅಗಾಧ ರಾಜಧಾನಿ ಉಜ್ಜಯಿನಿ ಸಂಸ್ಕೃತಿಯ, ವಿದ್ಯೆಯ ಮತ್ತು ಶಕ್ತಿಯ ಕೇಂದ್ರವಾಗಿತ್ತು. ಸತ್ತವರಿಗೂ ಜೀವ ತುಂಬಿದಂತಹ ಶಕ್ತಿ ಅವನಲ್ಲಿತ್ತು. ಅಂತಹ ಮಹಾನ್ ಋಷಿಗಳು ಅವನನ್ನು ಗುರುತಿಸಿದ್ದರು. ಈ ಕಾರಣದಿಂದಲೇ ಅವನನ್ನು ನಿಗದಿತ ಸಮಯದಲ್ಲಿ ಒಂದೇ ದಿನದಲ್ಲಿ ಮಹಾಶಕ್ತಿಶಾಲಿಯಾದ ಸಿಂಹಾಸನಕ್ಕೆ ಏರಿದವನೆಂದು ಹೇಳುತ್ತಾರೆ. ವಿಕ್ರಮಾದಿತ್ಯನ ಸಿಂಹಾಸನವು ಅತಿ ವಿಶೇಷ. ಅದರಲ್ಲಿ 32 ಪುತ್ತಳಿಗಳು ಇದ್ದವು. ಪ್ರತಿಯೊಂದು ಪುತ್ತಳಿ ಜೀವನ ತತ್ವ, ಧರ್ಮ, ಬುದ್ಧಿವಂತಿಕೆ ಮತ್ತು ರಾಜಧರ್ಮವನ್ನು ಪ್ರತಿನಿಧಿಸುತ್ತಿತ್ತು. ಈ ಸಿಂಹಾಸನವನ್ನು ಭೂಮಿಯಲ್ಲಿ ಮರಳಿಸಲಾಗಿತ್ತು. ಅನಂತರದ ಕಾಲದಲ್ಲಿ ಮಹಾನ್ ವಿದ್ಯಾವಂತ ರಾಜನು ಆ ಸಿಂಹಾಸನವನ್ನು ಕಂಡನು. ಅವನು ಅದರ ಮಹಿಮೆಯ ಬಗ್ಗೆ ಕೇಳಿದನು. ಆದ್ದರಿಂದಲೇ ಅವನು ಆ ಸಿಂಹಾಸನದ ಮೇಲೆ ಕೂತರೆಂದಿದ್ದನು. ಆದರೆ ತಕ್ಷಣವೇ ಒಂದು ಪುತ್ತಳಿ ಜೀವಕ್ಕೆ ಬಂದು ಹೇಳಿತು, ಈ ಸಿಂಹಾಸನದ ಮೇಲೆ ಕೂತು ಆಳಲು ಯೋಗ್ಯರಾಗಿರುವವರು ವಿಕ್ರಮಾದಿತ್ಯ, ನೀವು ಕೂಡ ಅವರಷ್ಟು ಧರ್ಮಾತ್ಮರಾಗಿದ್ದೀರಾ ಎಂಬುದನ್ನು ಅರಿಯಬೇಕು. ಅಂತಹ 32 ಪುತ್ತಳಿಗಳು ಪ್ರತಿಯೊಂದು ದಿನವೊಂದರಂತೆ ಒಂದೊಂದು ಕತೆ ಹೇಳುತ್ತಾ ಬಂದವು, ವಿಕ್ರಮಾದಿತ್ಯನ ಧೈರ್ಯ, ಬುದ್ಧಿವಂತಿಕೆ ಮತ್ತು ತ್ಯಾಗದ ಕುರಿತು. ಪ್ರತಿಯೊಂದು ಕಥೆಯೂ ರಾಜ ಭೋಜನಿಗೆ ಪಾಠ ಕಲಿಸುತ್ತಿದ್ದವು, ಅವನಿಗೆ ತಿಳಿಸುತ್ತಿದ್ದವು ಅವನು ಇನ್ನೂ ವಿಕ್ರಮಾದಿತ್ಯನ ಮಟ್ಟದ ಮಹಾನ್ ರಾಜನಾಗಿಲ್ಲ ಎಂಬುದನ್ನು. ಇದರ ಮೂಲಕ ರಾಜ ಭೋಜನು ತನ್ನ ಅಹಂಕಾರವನ್ನು ಬಿಟ್ಟು ನಿಜವಾದ ರಾಜಧರ್ಮವನ್ನು ಅರಿತುಕೊಂಡನು. ಅವನು ಸಿಂಹಾಸನದ ತೀರ್ಮಾನವನ್ನು ಗೌರವಿಸಿ ತನ್ನ ಪ್ರಜಾಪ್ರತಿಪತ್ತಿಯಿಂದ ಮಹಾನಾದನು.